ರಮಾ, ವೆಂಕಟರಾಮು.
ಓ ಬಾಪ್ಪ ಶಿವಪ್ಪ.
ಅದಕ್ಕೆ ಏನು ತೋಟದಕ್ಕೂ ಬರಲಿಲ್ಲ, ಚಿಕ್ಕವನು ಬರಲಿಲ್ಲ. ಇದೇನು ಮನೆಯೆಲ್ಲ ನಿಶಬ್ದವಾಗದೆ ಬೆಳಗ್ಗೆ ಬೆಳಗ್ಗೆನೆ?
ಸಾವಿತ್ರಿಕ ಜ್ವರ, ಆ ಹುಡುಗಿ ಎದ್ದೇಳಕ್ ಆಗ್ತಾ ಇಲ್ಲ. ಇವರಿಬ್ರು ನಮಗೂ ಚೆನ್ನಾಗಿಲ್ಲ ಅಂತ ಇಬ್ರು ಮಲ್ಕೊಂಡವ್ರೆ. ಇನ್ನ ಯಾರವರಪ್ಪ ಮನ್ಯಾಗ? ಹಾ
ಸಾವಿತ್ರಮ್ಮನ್ ಚೆನ್ನಾಗಿಲ್ಲ,
ಜ್ವರನಪ್ಪ ಪಾಪ ಜ್ವರ.
ವೆಂಕಟರಾಮ ಇರ್ತದ್ನ?
ಅವ್ರ ಅಮ್ಮನ ಹತ್ರ ಅವನಪ್ಪ, ಅವ್ರ ಅಮ್ಮನ ಹತ್ರ ಅವನೇ.
ಅಂಬುಜಿ, ಅಂಬುಜಿ.
ಏನಪ್ಪ ಏನು ಮುನ್ಗೋಯ್ತು ಅಷ್ಟೆಲ್ಲ ಬರ್ಕೊಂತ ಇದೆಯಾ?
ಆಯ್ತು ಅಡುಗೆ ಅಡುಗೆ ಆಗಿದ್ರೆ ಚಿಕ್ಕವನಿಗೆಲ್ಲ ದೊಡ್ಡವನ್ ಕೊಂಚೂರು ಊಟ ಕಳಿಸು. ಬೆಳಗ್ಗೇನು ಕಾಪಿನೂ ಕೊಟ್ಟಿಲ್ಲಂತೆ, ಅವ್ನು ಹಂಗೆ ಬಂದ ಹೊಟ್ಟೆ ಹಸ್ತದಪ್ಪ ಬಿರಿನ ಊಟ ಕಳಿಸು ಚಿಕ್ಕವನ್ ಕೈಗಂತ. ಹೋಗು ಹೋಗು, ಬಾಕ್ಸ್ಗೆ ಹಾಕೋಗು.
ಅಡುಗೆ ಮಾಡ್ದೋರು ಯಾರಪ್ಪ ಅಡುಗೆ ಮಾಡ್ದೋರು? ನನ್ನ ಕೈಲಾಗಲ್ಲಪ್ಪ, ನಂಗೆ ಚೆನ್ನಾಗಿಲ್ಲ, ಜ್ವರ ಬಂದಂಗದೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ.
ಸರೋಜಮ್ಮನಲ್ಲ
ಯಾರಮ್ಮನ ಹತ್ರ ನನ್ನ ಕೈಲಿ ತಿಳಿದು ಬೆಳೆಕಾಳು ಒಲೆ ಮೇಲೆ ಹಾಕು ಅಂತ ಹೇಳಿದ್ನ್ಯಾ, ಓದ್ತೀನಿ ಅಂತ ಓದ್ನ, ಅದೇನು ಮಾಡೋನು ಅದೇನಪ್ಪ ನಂಗೂ ತಿಳಿದ.
ಚಿಕ್ಕವನಿಲ್ಲಕ್ಕೆ ಸಾವಿತ್ರಮ್ಮನ ಬೆಳಗ್ಗೆನ ಅದು ತಪ್ಲಿಗೆ ತಪ್ಲಿಗೆ ಬೇಗ ಸಿಕ್ಕಿದ್ರೆ ಎಲ್ಲ ತಿನ್ನೇರಿ ಕುತ್ಕೊಂಡು. ಇವತ್ತೇನು ಅಮ್ಮನ್ಗಳು ಅಷ್ಟು ಹಂಗಾಮ್ ತಪ್ತು, ಅತ್ತೆ ಸೊಸೆ ನೀನು ಅಡಿಗೆ ಮಾಡು ನೀನು ಅಡಿಗೆ ಮಾಡು ಅಂತ ಪೈಪೋಟಿಗೆ ಬಿದ್ದಿದ್ರಾ? ಹಾಂ ಸರೋಜಮ್ಮ,
ಮವ ಕೂಗ್ದ ಮವ ಕೂಗ್ದ.
ಯಾಕಮ್ಮ ಏನಾಯ್ತು?
ಅದೇನೋ ಮವ ಬಿಸಿಲು ಎತ್ಕೊಂಬಿಟ್ಟವೆ ಇದಕ್ಕಿದ್ದಾಗಲೇ ನಿಲ್ತಾನೆ ಇಲ್ಲ ಮವ, ಏನು ಮಾಡೋದು?
ಸರಮ್ಮ ಸರ್, ಮನೆ ಮಂದಿಗೆಲ್ಲ ಒಂದೇ ಕಿತ ಬಂದ್ಬಿಟ್ಟದೆ ಕಾಲಿಗ್ಲು. ಹಾಂ ಹ್ಞೂ ಎಲ್ಲರನ್ನೂ ಕರ್ಕೊಂಡೋಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀನಿ ಬಿಡು. ನಿನ್ನ, ನಿಮ್ಮ ಅತ್ತೆನ, ಸಾವಿತ್ರಮ್ಮನ್ನ ಎಲ್ಲರನ್ನೂ.
ಒಂದ್ ದಿವಸ ಆರಾಮಾಗಿದ್ರೆ ಸರೋತದೆ, ಆಸ್ಪತ್ರೆ ಗಂಟ ಹೋಗೋದೇನು ಬೇಡ.
ಹಂಗಾದ್ರೆ ಇವತ್ತು ನಮ್ಗೆ ಊಟ ಇಲ್ಲ.
ಇಲ್ಲ ಮವ, ನಂಗಲ್ಲಿ ಮಾಡೋಕ್ಕಾಗಲ್ಲ ಮವ, ನಂಗೆ ಬಿಕ್ಲಿಗ್ಲೇ ಎತ್ಕೊಂಬಿಟ್ಟವೆ.
ಹ್ಞೂ ಸರಮ್ಮ ಆಯ್ತು, ಹೋಗಿ ಮಲ್ಕೋಗು ಮಲ್ಕೋಗು. ಚಿಕ್ಕೋನ್ ಏನು ಮಾಡ್ತಾವನು?
ಅಲ್ಲ, ನಮ್ಮ ಗುಂಡಳಮ್ಮನು ಒಲ್ ಮೇಲೆ ಬೆಳಕಳು ಹಾಕು ಅಂತಂದ್ಲು, ಆಚೆ ಎಷ್ಟೊತ್ತಾಯ್ತು ಇನ್ನೂ ಬೇಯ್ತಾನೇ ಇಲ್ಲ, ಹಂಗೆ ಅವಲ್ಲ. ಹಾಂ, ಏನು ಮಾಡೋದು ನಮ್ಮ ಗುಂಡಳಮ್ಮನ? ಹೋಗ್ ಒಲ್ ಮೇಲೆ ಬೆಳಕಳು ಹಾಕಿ ಎಷ್ಟೊತ್ತಾಯ್ತು.
ಚಿಕ್ಕನೆ ಏನ್ ಮಾಡ್ತಾ ಇದೀಯಾ?
ಗುಂಡಳಮ್ಮ, ಒಲ್ ಮೇಲೆ ಬೆಳಕಲ್ ಹಾಕು ಅಂತ ಹೇಳ್ದೆ ತಾನೆ, ನೋಡಿ ಹಾಕಿದ್ದೀನಿ, ಬೇಯ್ತಾನೆ ಇಲ್ಲ ಅವ.
ಅಯ್ಯೋ ಭಗವಂತ, ಲೇ ಉದ್ದಿನ ಬೇಳೆಕಾಳನ್ನ ಹಾಕಿದ್ಯಲ್ವೋ, ಅದು ದ್ವಾಸ್ಗೆ ಹಾಕೋದು ಬೇಳೆಕಾಳು. ಒಲೆ ಮೇಲೆ ಒಲೆ ಅಂಟಿಸ್ಬಿಟ್ಟು ಒಲೆ ಮೇಲೆ ಒಂದು ತಪ್ಪಲೆ ಹಾಕಿ ಅದ್ರಕ್ಕೆ ನೀರು ಹಾಕಿ ಅದ್ರ ಮೇಲೆ ಬೇಳೆಕಾಳು ಹಾಕೋದು ತಪ್ಪಲೆಕ್ಕ.
ನಿನ್ ತಳ್ಕಯ್ಯ, ನೀನ್ ಹಂಗೆ ಹೇಳ್ದೆ ನಂಗ ಒಲ್ ಮೇಲೆ ಬೆಳಕಳಾಕು ಒಲ್ ಮೇಲೆ ಬೆಳಕಳಾಕು ಅಂತ ತಾನೇ ಹೇಳಿದ್ ನೀನು.
ಅದು ಸರಿ ಅನ್ನು, ನಾನು ಹೇಳೋದು ತಪ್ಪೆ ತಕ.
ಒಲ್ ಮೇಲೆ ಬೆಳಕಳಾಕು ಒಲ್ ಮೇಲೆ ಬೆಳಕಳಾಕು ಅಂತಾಳೆ.
ಎದ್ದೇಳು ಎದ್ದೇಳು ನೀನು, ನಿಮ್ಮ ಅಪ್ಪನ ಬಂದ ನೋಡು, ಹೋಗು. ಆ ದೊಡ್ಡಂತ ಊಟ ಎತ್ಕೊಂಡು ಹೋಗ್ಬೇಕಂತ ಬಿರಿನ ಒಂದು ತುತ್ತು ಮಾಡ್ತೀನಿ ನಾನು.
ಈ ಬೆಳಕಳಗೆಲ್ಲ ಏನ್ ಮಾಡೋದ?
ಏನು ಮಾಡೋಕ್ಕಾಗಲ್ಲ, ಎತ್ತಿ ಬಿಸಾಕ್ಬೇಕು, ಇಲ್ಲ ಅಂತಂದ್ರೆ ಒಂದು ಮರದಕ್ಕೆ ಹಾಕಿಕ್ಕೆ ಹಾಸ್ಕೊಬೇಕಷ್ಟೇ.
ಚಿಕ್ಕೋನೆ
ಏನಪ್ಪ?
ಏನು ಮಾಡಿದೆ ಅಡುಗೆ?
ಅಯ್ಯ, ಗುಂಡಳಮ್ಮನ ಒಲ್ ಮೇಲೆ ಬೆಳಕಳಾಕು ಅಂದ್ಲು, ಅದಕ್ಕೆ ಹಾಕ್ಬಿಟ್ಟು ಉರ್ಸ್ತಾನೆ ಇದ್ದೀನಿ, ಬೆಳಕಳು ಬೆಂದೇ ಇಲ್ಲ, ಹಂಗೆ ಅವೆ.
ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದ್ಯಾ.
ಹ್ಞೂ ಅದೇ ಪೋ, ನಾನು ಯಾವಾಗಲೂ ಒಳ್ಳೆ ಕೆಲ್ಸಗಳು ಮಾಡೋದು, ಕೆಟ್ಟ ಕೆಲ್ಸಗಳು ಮಾಡಲ್ಲ.
ಮಾಡಲ್ಲ ಮಾಡಲ್ಲ, ಬಾ ನನ್ನ ಜೊತೆಗೆ ಬಾ,
ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ?
ಕರ್ಕೊಂಡು ಹೋಗ್ತೀನಿ ಬಾರಯ್ಯ. ಅದಕ್ಕೆ ಊಟ ಕಳಿಸ್ತೀನಿ, ಏನು ಒಲೆ ನೆನ್ಸಕ್ ಹೋಗ್ಬೇಡಿ. ಚಿಕ್ಕನ್ ಕೈಗ ಊಟ ಕಳಿಸ್ತೀನಿ, ಊಟ ತಿನ್ರಿ.
ಮಾಡ್ತೀನಿ ಇರಪ್ಪ, ಎಷ್ಟೊತ್ತು ಮಾಡ್ಬೇಕು?
ಬೇಡ ಬೇಡ, ನಾನು ಕಳಿಸ್ತೀನಿ ಊಟ.
ಅಮ್ಮ ಅಮ್ಮ ಅಮ್ಮ.
ರಾಮ,
ಅಣ್ಣ ಅಮ್ಮ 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 ಅಮ್ಮ.
ಅಳ್ಬಾರ್ದಪ್ಪ, ಅಳ್ಬಾರ್ದು,
ಅಣ್ಣ ಅಮ್ಮ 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 ಅಮ್ಮ.
ಅಳ್ಬಾರ್ದಪ್ಪ. ಮನುಷ್ಯ ನನ್ನ ಮೇಲೆ ಕಾಯಿಲೆ ಕಸಲೆ ಬರ್ತಿರ್ತೈತಾ? ಹಾಂ, ಅಳ್ಬಾರ್ದು ನೀನು. ಸಾವಿತ್ರಮ್ಮ, ಸಾವಿತ್ರಮ್ಮ, ಸಾವಿತ್ರಮ್ಮ.
ಮವ ಎದ್ದೇಳಕ್ಕಾಗಿಲ್ಲ ಮವ, ಜ್ವರ ಅಂದ್ರೆ ಜ್ವರ, ಅಡುಗೆ ಮಾಡೋಕ್ಕೆ ಆಗ್ತಾ ಇಲ್ಲ ಮವ. ಮಾತ್ರೆ ತಂದ್ಕೊಟ್ರು ನಮ್ಮ ಯಜಮಾನ, ನುಂಗುದ್ನೆ, ಆದ್ರೂ ಎದ್ದೇಳಕ್ ಆಗ್ತಾ ಇಲ್ಲ ಮವ.
ಹ್ಞೂ, ಕರ್ಕೊಂಡೋಗೋಣಪ್ಪ, ಕರ್ಕೊಂಡೋಗೋಣ, ಕರ್ಕೊಂಡೋಗೋಣ. ಅಮ್ಮ ಸಾವಿತ್ರಮ್ಮ, ರುದ್ರನ್ ಕಳಿಸ್ತೀನಿ ನಾನು. ಮೆಲ್ಲಿಗಂಗೆ ಗಾಡಿ ಮೇಲೆ ಹಂಗೆ ಕೂತ್ಕೊಂಬಿಡಮ್ಮ. ಕೂತ್ಕೊಂಡು ಆಸ್ಪತ್ರೆಗೆ ಹಂಗೆ ತೋರ್ಸ್ಕೊಂಬಮ್ಮ.
ಆಗಲ್ಲ ಮವ, ಆಗಲ್ಲ. ಇನ್ನೊಂದು ಮಾತ್ರೆ ನುಂಗಿದ್ರೆ ಸರೋತೈತ್ ಮವ.
ಮಾತ್ರೆ ಎಲ್ಲ ಬೇಡಮ್ಮ, ಬೇಡ, ಮಾತ್ರೆ ಎಲ್ಲನೂ ಜಾಸ್ತಿ ಬೇಡ.
ಹೆಂಗದಪ್ಪ ಜ್ವರ? ಯಾಕಪ್ಪ ರಾಮ ಅಳ್ತಾ ಇರೋದು? ಅಯ್ಯೋ ಜ್ವರ ಎಲ್ಲರಿಗೂ ಬರ್ತದೆ ಹೇಳಪ್ಪ, ಅಳ್ಕುಡ್ದು ಅಳ್ಕುಡ್ದಪ್ಪ. ಆವಾಗಿಂದ ಅಮ್ಮನ್ ನೋಡ್ಕೊಂತ ಇದೀಯ ನೋಡು. ಹಾ, ವಯಸ್ಸಿಗೆ ಮೀರಿದ ಬುದ್ಧಿ ನಿಂಕ.
ಇಲ್ಲತ್ಗೆ ಜ್ವರ ಏನು ಕಮ್ಮಿ ಆದಂಗಿಲ್ಲ. ಹಂಗೆ ಬಾಗ್ಲ ಹತ್ರ ಕಂಡು ಕರ್ಕೊಂಬಂದ್ರೆ ಸಾಕು, ರುದ್ರನ್ನ ಕಳಿಸ್ತೀನಿ. ಹಾಸ್ಪಿಟ್ಲಿಗೆ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಬರಲಿ.
ಹ್ಞೂ ಸರಪ್ಪ, ಹೋಗು ಆಸ್ಪತ್ರೆಗೆ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ಲಿ ಹೋಗಪ್ಪ. ಮಾತ್ರೆಗಳು ಜಾಸ್ತಿ ನುಂಗೋದು ಒಳ್ಳೇದಲ್ಲ, ಹೋಗು.
ಸೆಟ್ರೆ ಹಾಕೊಂಡು ನಿಧಾನವಾಗಿ ಹಂಗೆ ಆಚೆಗೆ ಬಮ್ಮ. ಸಾವಿತ್ರಮ್ಮ ಬಾಮ್ಮ ಆಚೆಗೆ.
ಮವ ಆಸ್ಪತ್ರೆಗೆ ಏನು ಬೇಡ ಮವ, ಇನ್ನೊಂದು ಮಾತ್ರೆ ನುಂಗಿದ್ರೆ ಸರೋತೈತೆ.
ಇಲ್ಲ ಇಲ್ಲ, ಆಸ್ಪತ್ರೆಗೆ ಹೋಗ್ಬೇಕಮ್ಮ, ನಿಧಾನವಾಗಿ ಹಂಗೆ ಆಚೆಗೆ ಬಾ.
ನಿಧಾನವಾಗಿ ಹಂಗೆ ಬಾಕ್ಲ ಹತ್ರಕ್ಕೆ ಬಮ್ಮ, ನಿಮ್ಮ ಮಾವನ ರುದ್ರನ ಕಳಿಸ್ತಾನಂತೆ, ಹಂಗೆ ಹೋಗಿರಂತೆ ಬಮ್ಮ. ಮತ್ತೆ ಜ್ವರಕ್ಕೆಲ್ಲ ಏನು ಕತೆ ಆಸ್ಪತ್ರೆಗ? ಇನ್ನೇನು ಹಂಗೆ ಇರ್ತೀಯನಮ್ಮ? ಹಾಂ ಹಂಗೆ ಇರ್ತೀಯಾ?
ಅಮ್ಮ ಅಮ್ಮ ಅಪ್ಪತ್ತೆ ಬಾಮ್ಮ, ಅಮ್ಮ ಅಪ್ಪತ್ತೆ ಬಾಮ್ಮ.
ಹ್ಞೂ ಹೋಗೋಣಪ್ಪ, ಹೋಗೋಣ.
ರುದ್ರ, ರುದ್ರ,
ಹಾಂ ಬನ್ನಪ್ಪ. ಯಾಕಪ್ಪ?
ಸಾವಿತ್ರಮ್ಮನ್ಕ ಪ್ರೀತ ಜ್ವರನಪ್ಪ. ಅಲ್ಲಿ ಬಾಗ್ಲ ಹತ್ರಕ್ಕೆ ಬಾ ಅಂತ ಹೇಳ್ತೀನಿ. ಹಾಸ್ಪಿಟ್ಲಿಗೆ ಹಂಗೆ ಕರ್ಕೊಂಡೋಗಿ ಒಳ್ಳೆ ಡಾಕ್ಟ್ರ್ ಹತ್ರ ತೋರ್ಸ್ಕೊಂಡಾಗ ಬಂದ್ಬಿಡೋಗಪ್ಪ.
ಹೌದಾ, ಜಾಸ್ತಿ ಜ್ವರನೇನಪ್ಪ?
ಹ್ಞೂನಪ್ಪ, ಪ್ರೀತ ಜ್ವರ.
ಹ್ಞೂ ಸರಿ, ಕರ್ಕೊಂಡು ಹೋಗ್ತೀನಿ.
ರುದ್ರ, ಕಾಸು ಬೇಡನಾ?
ಕಾಸಾ ಬೇಕಪ್ಪ?
ನನ್ನ ಹತ್ರ ಇಲ್ಲಲ್ಲ, ಯಾವುದಕ್ಕೆ ಅಂತ ಬಂದ್ಬಿಟ್ಟು ನಿಮ್ಮ ಮನೆಯಿಂದ ಈಚ್ಕ.
ಸರಿ ಬಿಡು, ನೀನು ಯಾವತ್ತು ಕೊಡ್ತೀಯ ನಂಕ? ಹಾಂ ನನ್ನ ಕಾಸು ಬೇಕತ್ತಾ ನೀನು ಖರ್ಚು ಮಾಡ್ಸೋದು?
ಇರ್ಲಿ ಹೋಗಯ್ಯ, ನಂದ್ಯಾವ್ದು ನಿಂದ್ಯಾವ್ದು? ಓ ಲೆಕ್ಕ ಹೆಂಗೆ ಹೇಳ್ತಾನೆ ನೋಡು.
ಇರ್ಲಿ ಬಿಡಪ್ಪ, ಇನ್ನೇನು ಮಾಡ್ತೀಯಾ? ನನ್ನ ಕಾಸುಗಳು ಖರ್ಚು ಮಾಡ್ಕೊಂತೀನಿ ಬಿಡು.
ಬಿಡ್ತೀನಿ ನೋಡ್ತಾ ಇವಾಗ ಎರಡು ಕಾಳ್ ನನ್ನ ಮಗ ನೀವ್ನ. ಗೌರಿ, ಗೌರಿ.
ವಾ ಏನಪ್ಪ, ನಾನೆಲ್ಲ ಕೂಗ್ತಾ ಇರೋ ಏಟ್ಗೆ ಏನೋ ವಜ್ರದ ಸರಾಗಿರ ತಂದಿದ್ಯೇನೋ ಅನ್ಕಂಡೆ.
ಹ್ಞೂ ತಗೊಂಬರನ್ ಬಾ, ಒಂದು ವರ್ಜಿತ್ತು.
ಯಾವಾಗ ತಂದು ಕೊಡ್ತೀಯಾ?
ಹಾಂ, ಇವಾಗೆ ತಂದ್ಕೊಡ್ತೀನಿ.
ನಡುವಂತೆ ಗಾಡಿ ಎತ್ಕೊಂಡು ನಡಿ ಹೋಗೋಣ.
ಗಾಡಿ ಇಲ್ಲ, ಸಾವಿತ್ರಿನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ನು ರುದ್ರನು.
ಯಾಕ ಸಾವಿತ್ರಿ ಚೆನ್ನಾಗಿಲ್ಲ?
ಇಲ್ಲ ಇಲ್ಲ, ಜ್ವರ ಪಾಪ, ಅದಕ್ಕೆ ರುದ್ರನ್ ಕೇಳಿದ್ನಿ ಹೋಗಪ್ಪ ಹಂಗೆ ಕರ್ಕೊಂಡು ಅಂತ ಹೋದ್ನು. ಕೂತ್ಕ ಗೌರಿ, ನಿನ್ನ ಹತ್ರ ಏನೋ ಮಾತಾಡ್ಬೇಕು ನಾನು.
ವಾ ಏನಪ್ಪ ಅಂತದ್ದು? ಹಾ
ಏನೋ ಮಾತಾಡ್ಬೇಕು, ಕೂತ್ಕೋ.
ಸರಪ್ಪ, ಸರಿ ಸರಿ, ಮಾತಾಡಿ ಅಂತೇಳು, ಕೂತ್ಕೊಂತೀನಿ. ಹ್ಞೂ, ಅದೇನೋ ಹೇಳಪ್ಪ.
ನಾನು ಎಲ್ಲಿ ಹೋಗ್ತೀನಿ, ನನ್ನ ಜೊತೆಗೆ ನೀನು ಬರ್ತೀಯಾ?
ಎಲ್ಕೋತೀಯ? ಹಾಂ, ಅದೇನೋ ಕರೆಕ್ಟಾಗಿ ಹೇಳು.
ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ನೀನು, ಕಾಂತಪುರಾಣ ಬೇಡ.
ಹ್ಞೂ ಆಯಿತು ಸರಿ. ಅದಕ್ಕೆ ಅದಕ್ಕೆ ವಾ ರುದ್ರ ಬರ್ತಾಳಪ್ಪ, ಬರ್ತಾಳೆ. ಸಾವಿತ್ರಮ್ಮ, ಅದಕ್ಕೆ ಬಾಸ್ಕೆ. ರುದ್ರ ಮಾತ್ರ ನಿಮ್ಗೆ ಸರಿ ಹೋಗುತ್ತಲ್ಲಪ್ಪ. ಹಾಸ್ಪಿಟ್ಲ್ಗೆಲ್ಲ ಏನಕ್ಕಪ್ಪ? ಒಂದು ಇಂಜೆಕ್ಷನ್ ಕೊಡ್ಸ್ಕೊಂಬಂದ್ಬಿಡೋಗಮ್ಮ, ಮೇಲಾಗ್ಬಿಡ್ತದೆ ಬಿರಿನ. ಹೋಗಮ್ಮ.
ನಾನು ನಾನು.
ನೀನು ಬರ್ತೀಯಾ?
ಹ್ಮ್ ಹ್ಮ್ ಅಮ್ಮ ಬಾ ಬಾ.
ಹೋಗಮ್ಮ ಸಾವಿತ್ರಮ್ಮ, ಹೋಗು. ರಾಮು ನಿಮ್ಮ ಬಾಪ
ಅಮ್ಮ ಅಮ್ಮ.
ಚಿಕ್ಕಪ್ಪ ನೋಡ್ಕೊಂತಾನೆ ಬಾ.
ಅಮ್ಮ ಅಮ್ಮ.
ಅಯ್ಯೋ, ಗಾಡಿ ಈ ಕಡೆ ತಿರ್ಸ್ಕೊಬೇಕಾಗಿತ್ತೇನಲ್ಲಪ್ಪ ರುದ್ರ. ಇರ್ಲಿ ದೊಡಮ್ಮ, ರಿವರ್ಸ್ ಹೊಡಿತೀನಿ, ಏನು ಪರವಾಗಿಲ್ಲ.
ತಾತ ತಾತ.
ಹ್ಞೂ ಟಾಟನಪ್ಪ, ಹುಷಾರು ಹುಷಾರು ಹುಷಾರು. ಅತೈ ಅದೇನು ರುದ್ರನ್ ಬಂದಿದ್ವಾ? ರುದ್ರನ್ ಬಂದಿದ್ ಕಾಣಿಸ್ತು, ಹೋಗಿದ್ ಕಾಣಿಸಿಲ್ಲ ನೀಕ. ಹಾ ಬೋಲಾದಲ್ಲಿ ಬೆಕ್ಕು ಸೆಳಿತೀರ ಬರೋ ಮಾತಿಗೆ ಹೇಳ್ತೀಯಾ? ಹಾ ನೋಡಿದ್ನಿ, ಹೋಗಿದ್ದೇನು. ತಿನ್ಯಾಕ ನಾನು ಕೇಳ್ತಾ ಇರೋದ? ನಡಿ, ಅದೇನೋ ಬಿಕ್ಲಿಕ್ಲಿ ಅಂದೆಲ್ಲ, ನಡಿ. ತಲೆ ಮೇಲೆ ಒಂದು ಮಳೆ ಹೊಡೆದಿರ ನಿಂತೋತದೆ. ಏನು ತಲೆ ಮೇಲೆ ಮಳೆ ಹೊಡಿತೀಯಾ? ಹಾ, ಬಿಕ್ಲಿಕ್ಕೆ ಆಗ್ಲು ನಿಂತೋಗ್ಬೇಕಂದ್ರೆ ತಲೆ ಮೇಲೆ ಮಳೆ ಹೊಡಿಬೇಕು, ಅವಾಗ ತಲೆ ಓಪನ್ ಆಗ್ತದೆ, ಅವಾಗ ಬಿಕ್ಲಿಕ್ಲಿ ನಿಂತೋತವೆ. ಯಾವ್ದು ಬೆಳಕು? ಆಹಾ, ಏನಂತ ಹುಟ್ಟುಬಿಟ್ಟೆ ನನ್ನ ತಮ್ಮನ ಹೊಟ್ಟೆಗೆ. ನನ್ನ ತಮ್ಮನ ಇಷ್ಟು ಉಗಿಸ್ಕೊಂಡಿಲ್ಲ ಲೇ. ಹಾ, ಯಾರು ಕೇಳದ ಮೇಲೆ ಅವನು ಹೋಗಿ ಕೇಳೋಗು. ಅದೇನೋ ಹೇಳ್ತೀನಿ ಅಂತ ಇಲ್ಲಿ ಕುಳಿಸ್ಕೊಂಬಿಟ್ಟು ಏನೇನೋ ಒಗ್ದೊಗ್ದಾಗ ಮಾತಾಡ್ತಾ ಇದೀಯಾ?
ಏನಿಲ್ಲಮ್ಮ, ನಿನ್ನ ಕೈಯಿಂದ ಒಂದು ಸಹಾಯ ಆಗ್ಬೇಕು ನಂಕ.
ಓಹೋ, ಏನಪ್ಪ ಆನೆ ಬಂದ್ವಾ ಇರ್ವೇನ್ ಕೇಳ್ದಂಗೆ ಆಯ್ತು, ಸಹಾಯ ಮಾಡು ಅಂತ.
ವಾ, ಇರುವೇನು ಅಷ್ಟು ಕೇವಲವಾಗಿ ನೋಡಬೇಡಮ್ಮ, ಇರುವೇನು ಸಹಾಯಕ್ಕೆ ಬರ್ತದೆ.
ಓ ಹಂಗೆ ಹಂಗೆ, ಈ ಇರುವೆಯಿಂದ ನಿಂಗೇನು ಸಹಾಯ ಆಗ್ಬೇಕು ಅದೇನೋ ಕೇಳಪ್ಪ.
ಇವಾಗ ನೀನು ಒಂದೆರಡು ಜೊತೆ ಬಟ್ಟೆಗಳು ಎತ್ಕೊಂಡು ನಾನು ಹಿಂದೆ ಬರಬೇಕು.
ಅಯ್ಯೋ, ಈ ವಯಸ್ಸಿನಾಗ ನಾನು ನೀನು ಓಡೋದು ಜನ ನೆಗ್ಯಲ್ಲ. ಹಾ, ಒಳ್ಳೆ ಮಾತಾಡ್ತಾ ಇದೀಯ ಬಿಡು ನೀನು.
ಹೇಳಿದ್ನ ನಾನು ನೀನು ಓಡೋಕಣ ಅಂತ.
ಮತ್ತೆ ಇನ್ನೇನು ಬಟ್ಟಿಗೆ ಎತ್ಕೊಂಡ್ ಅಂತ ಹೇಳ್ತಾ ಇರೋದು?
ಏನಕ್ಕಂದ್ರೆ ಆ ಮನೆಗೆ ಬರಬೇಕು ಅಂತ. ಅಂಬೂಜಿಗೆ ಚೆನ್ನಾಗಿಲ್ಲ, ಸರೋಜಮ್ಮಂಗೆ ಚೆನ್ನಾಗಿಲ್ಲ, ಸಾವಿತ್ರಮ್ಮಂಗೆ ಚೆನ್ನಾಗಿಲ್ಲ, ಅಲ್ಲಿ ಅಡಿಗೆ ಮಾಡೋರು ಯಾರೂ ಇಲ್ಲ.
ಏನು ಆ ಮನೆಗೆ ನಾನು ಬರೋದಾ? ನಾನು ಬರಲ್ಲಪ್ಪ, ನಾನು ಬರಲ್ಲ. ಏನು ಅಮ್ಮನ್ಕ ಬಾಯ್ಕಿ ಗೆಲ್ಲೋದದ? ಹಾ, ಇನ್ನು ಅದು ನೋಡು ಕಾಕಿ ನೋಡು ಅಂತ ಸಾಪ್ನೆ ಕಂಡು ಕುತ್ಕೊಂಡ್ಬಿಟ್ಟಾಳ ಅಷ್ಟೇ. ನಾನು ನನ್ನ ಮನೆಗೆ ನೆಮ್ಮದಿಯಾಗಿದ್ದೀನಿ, ನಾನು ಮಾತ್ರ ಬರಲ್ಲಪ್ಪ.
ಏ ಗೌರಿ, ಹಂಗನ್ಬೇಡ ಬಾ. ಏನೋ ಚೆನ್ನಾಗಿಲ್ದಿದ್ದಾಗ ನೋಡಪ್ಪ ನನ್ನ ತಂಗಿ ಬಂದು ಸಹಾಯ ಮಾಡಿದ್ಲು ಅಂತ ನೆನ್ಸ್ಕೊಂತಾಳೆ ಬಾ. ಅದೇ ನಿಂಗೇನು ಮಾತಾಡೋ ಶಕ್ತಿ ಇಲ್ಲ, ನಿಂಗೆ ಅಧಿಕಾರ ಇಲ್ಲ. ಹಾಂ, ಯಾವತ್ತನ ಬಂದಿದ್ಯಾ ಮನೆಗೆ ನೀನು? ಏನನ್ನ ಕಾರ್ಯಗಳಾಗ್ಲಿ ಹಂಗೆ ಬರ್ತೀಯಾ ಹಂಗೆ ಓದ್ತೀಯಾ?
ಇಲ್ಲಪ್ಪ, ಆ ಮಾತು ಮಾತ್ರ ನಾನು ಕೇಳಬೇಡ, ನನ್ನ ಕೈಲಾಗಲ್ಲಪ್ಪ, ನಾನು ಮಾತ್ರ ಆ ಮನೆಗೆ ಬರಲ್ಲ, ನಾನು ಬರಲ್ಲಪ್ಪ. ಅಯ್ಯಮ್ಮ ಸವಾಸ ಸವಾಸ ಅಲ್ಲ. ನಾನು ಇನ್ನೇನು ಹೇಳ್ತೀವಿ ಅಂತ ಹಲ್ಲು ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದೀನಿ. ನೀನು ಕಲ್ತ ನನ್ನ ತಲೆ ಮೇಲೆ ಇಕ್ಕೊಂಗಿದ್ದೆ ನೋಡಂಗಿದ್ದೆ ಕಲ್ ಚಪ್ಪಲಿನ.
ಎಂಥದ್ದು ಇಲ್ಲ ಬಾರೇ, ಎಂಥದ್ದಿಲ್ಲ ಬಾ. ಎಲ್ಲ ಹೋಗಿ ಆ ಸಾವಿತ್ರಮ್ಮನ ಮೇಲೆ ಬೀಳ್ತಾವ್ರೆ. ಆ ಹುಡ್ಗಿಗೆ ಚೆನ್ನಾಗಿಲ್ಲ ಪಾಪ, ಇನ್ನು ಬೆಳಗ್ಗೆಯಿಂದ ಒಳಗುಂದಕ್ಕೆ ಹೋಗಿಲ್ಲ ಯಾರೂ.
ಅಯ್ಯೋ ಜಗಳಿಗೆ ಬರ್ತಾಳಪ್ಪ ಅಮ್ಮನು.
ಮಾತಾಡುವ, ನಿಂಗೆ ಎಷ್ಟು ಹಾಕೋದು ನಂಗೂ ಅಷ್ಟು ಹಾಕೋದು ಅಂತ ಮಾತಾಡ್ಬೇಕು ಇವಾಗ ನೀನು.
ಹಂಗಂತೀಯಾ?
ಹಂಗಂತೀನಿ ಹಿಂಗಂತೀನಿ, ಎದೇ ಮೇಲ್ಕ ಬಾ. ನಡಿ ನಡಿ, ಬಟ್ಟೆಗ್ಲೆತ್ಕ ನಡಿ.
ಅಯ್ಯೋ ನಂಗೆ ಯಾಕೋ ದಿಗ್ಲಾತದೆ.
ಏನು ಅವಳೇನು ಹುಲಿನ ಕರಡಿನಾ? ಹಾಂ
ಹುಲಿನೂ ಅಲ್ಲ, ಕಡ್ಡಿನೂ ಅಲ್ಲ, ಸಿಂಹನೂ ಅಲ್ಲ. ಏ ಬಾಯಿ ಜಾಸ್ತಿ ಅದಕ್ಕೆ ದಿಗ್ಲು.
ನೋಡ ಬಿಡ ನಡಿ, ಎತ್ಕೊಂಬೋಗಿ ಬಟ್ಟೆಗಳು.
ಹ್ಞೂ ಸರಿರಪ್ಪ, ನಿನ್ನ ಮಾತಾಗಲ್ಲ ಅಂದ್ರೆ ಆತದಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.